ಹಲೋ ಫ್ರೆಂಡ್ಸ್, ನೀವೆಲ್ಲ ಊಸರವಳ್ಳಿಯನ್ನು ಅದು ಬಣ್ಣ ಬದಲಾಯಿಸೋದನ್ನು ನೋಡಿ ಅಚ್ಚರಿಗೊಂಡಿರಬಹುದು. ಊಸರವಳ್ಳಿ ಹೇಗೆ ಬಣ್ಣ ಬದಲಾಯಿಸುತ್ತೆ? ಸ್ನೇಹಿತರೆ, ನಾನು Dr S B Ravikumar ಮತ್ತೊಮ್ಮೆ ನಿಮ್ಮನ್ನು ಚಾನೆಲ್ಗೆ ಸ್ವಾಗತಿಸ್ತಾ ಬನ್ನಿ, ಈ ದಿನ ಊಸರವಳ್ಳಿ ಏಕೆ ಮತ್ತು ಹೇಗೆ ಬಣ್ಣವನ್ನು ಬದಲಾಯಿಸುತ್ತೆ ಅನ್ನೋದನ್ನು ನೋಡೋಣ. ಊಸರವಳ್ಳಿ ಉರಗ ಪ್ರಾಣಿ ಪ್ರಭೇದದ ಕೆಮಿಲಿಯೋನಿಡೆ ಕುಟುಂಬಕ್ಕೆ ಸೇರಿದ ಹಲ್ಲಿ ಜಾತಿಯ ಪ್ರಾಣಿ. ನೋಡ್ ನೋಡ್ತಿದ್ದಂತೆ ಬಣ್ಣ ಬದಲಾಯಿಸೋದು ಇವುಗಳ ವಿಶೇಷತೆ. ಆದರೆ ಎಲ್ಲ ಊಸರವಳ್ಳಿಗಳು ಒಂದೇ ರೀತಿ ಬಣ್ಣ ಬದಲಾಯಿಸೋದಿಲ್ಲ. ಕೆಲವು ತಮ್ಮ ಚರ್ಮವನ್ನು ಕೇವಲ ಕಂದು, ಹಸಿರು ಮತ್ತು ಬೂದು ಬಣ್ಣದ್ದಾಗಿ ಬದಲಾಯಿಸಿಕೊಂಡ್ರೆ, ಪ್ಯಾಂಥರ್ ಊಸರವಳ್ಳಿ ನೀಲಿ, ಕೆಂಪು ಮತ್ತು ಕಿತ್ತಳೆಯಂಥ ಗಾಢವಾದ ಬಣ್ಣಗಳನ್ನು ತೋರುತ್ತೆ. ಊಸರವಳ್ಳಿ ಏಕೆ ಬಣ್ಣ ಬದಲಾಯಿಸುತ್ತೆ? ಊಸರವಳ್ಳಿ ಬಣ್ಣ ಬದಲಾಯಿಸೋದಕ್ಕೆ ಮೂರು ಕಾರಣಗಳಿವೆ. ಅವು ಯಾವುವು ಅಂದರೆ ಸಂವಹನ, ಭಾವನಾತ್ಮಕ ಸ್ಥಿತಿ ಮತ್ತು ವಾತಾವರಣದ ತಾಪಮಾನ. ಸಂವಹನ: ತನ್ನ ಚರ್ಮದ ಬಣ್ಣವನ್ನು ಬದಲಾಯಿಸುವ ಮೂಲಕ ಊಸರವಳ್ಳಿ ಬೇರೆ ಊಸರವಳ್ಳಿಯೊಂದಿಗೆ ಸಂವಹನ ಮಾಡುತ್ತೆ. ವಿಶೇಷವಾಗಿ ಗಂಡು ಊಸರವಳ್ಳಿ ಮಿಲನದ ಸಂದರ್ಭದಲ್ಲಿ ತನ್ನ ಮೈಮೇಲೆ ವಿವಿಧ ವಿನ್ಯಾಸಗಳನ್ನು ತೋರೋ ಮೂಲಕ ಹೆಣ್ಣಿನ ಜೊತೆ ಸಂವಹನ ಮಾಡುತ್ತೆ. ಭಾವನಾತ್ಮಕ ಸ್ಥಿತಿ: ಊಸರವಳ್ಳಿ ಹೆದರಿದಾಗ, ಇನ್ನೊಂದರ ಮೇಲೆ ವಿಜಯ ಸಾಧಿಸಿದಾಗ ಅಥವಾ ಸೋಲು ಅನುಭವಿಸಿದಾಗ ಭಾವನೆಗಳಿಗೆ ಅನುಗುಣವಾಗಿ ಬಣ್ಣ ಬದಲಾಗುತ್ತೆ. ವಾತಾವರಣದ ತಾಪಮಾನ: ಊಸರವಳ್ಳಿ ಶೀತರಕ್ತ ಪ್ರಾಣಿಯಾದ್ದರಿಂದ ತನ್ನ ದೇಹದ ಟೆಂಪ್ರೇಚರನ್ನು ನಿಯಂತ್ರಿಸಿಕೊಳ್ಳೋದಕ್ಕೆ ಗಾಢವಾದ ಅಥವಾ ತಿಳಿ ಬಣ್ಣಕ್ಕೆ ಪರಿವರ್ತನೆಗೊಳ್ಳುತ್ತೆ. ಗಾಢವಾದ ಬಣ್ಣ ಶಾಖವನ್ನು ಹೀರಿ ದೇಹವನ್ನು ಬಿಸಿಯಾಗಿಸಿದರೆ, ತಿಳಿಯಾದ ಬಣ್ಣ ಶಾಖವನ್ನು ಪ್ರತಿಫಲಿಸಿ ತಂಪಾಗಿಸುತ್ತೆ. ಹೇಗೆ ಬಣ್ಣ ಬದಲಾಗುತ್ತೆ? ಇದಕ್ಕೆ ಕಾರಣ ಚರ್ಮದ ಕ್ರೊಮ್ಯಾಟೋಫೋರ್ ಮತ್ತು ಇರಿಡೋಫೋರ್ ಎನ್ನುವ ವಿಶಿಷ್ಟವಾದ ಕೋಶಗಳು. ಕ್ರೊಮ್ಯಾಟೋಫೋರ್ ಕೋಶಗಳು ವಿವಿಧ ಬಣ್ಣದ ಪಿಗ್ಮೆಂಟ್ ಗ್ರ್ಯಾನ್ಯೂಲ್ಗಳನ್ನು ಹೊಂದಿರ್ತವೆ. ಊಸರವಳ್ಳಿಯ ಮನಸ್ಥಿತಿ, ದೇಹದ ತಾಪಮಾನ ಅಥವಾ ಹಾರ್ಮೋನುಗಳ ಬದಲಾವಣೆಗೆ ತಕ್ಕಂತೆ ನರಮಂಡಲದಿಂದ ಸಂದೇಶ ಬಂದಾಗ ಕ್ರೊಮ್ಯಾಟೋಫೋರ್ನ ಪಿಗ್ಮೆಂಟ್ಗಳು ಡಿಸ್ಪರ್ಸ್ ಆಗ್ತವೆ ಅಥವಾ ಒಂದು ಕಡೆ ಕಾನ್ಸಂಟ್ರೇಟ್ ಆಗ್ತವೆ. ಪಿಗ್ಮೆಂಟ್ಗಳು ಡಿಸ್ಪರ್ಸ್ ಆದಾಗ ಊಸರವಳ್ಳಿ ಗಾಢವಾದ ಬಣ್ಣದ್ದಾಗಿ ಕಂಡ್ರೆ, ಪಿಗ್ಮೆಂಟ್ಗಳು ಕಾನ್ಸಂಟ್ರೇಟ್ ಆದಾಗ ತಿಳಿ ಬಣ್ಣದ್ದಾಗಿ ಕಾಣುತ್ತೆ. ಚರ್ಮದಲ್ಲಿ ಕ್ರೊಮೆಟೋಫೋರ್ ಪದರದ ಕೆಳಗಿರುವಂಥ ಇರಿಡೋಫೋರ್ ಕೋಶಗಳಲ್ಲಿ ಬೆಳಕನ್ನು ಪ್ರತಿಫಲಿಸುವಂಥ ನ್ಯಾನೋ ಕ್ರಿಸ್ಟಲ್ಗಳಿವೆ. ಇವು ಬಣ್ಣ ಬದಲಾವಣೆಗೆ ಸಹಕರಿಸ್ತವೆ. ಊಸರವಳ್ಳಿ ತನ್ನ ಚರ್ಮವನ್ನು ಸ್ಟ್ರೆಚ್ ಮಾಡೋದರಿಂದ ನ್ಯಾನೋ ಕ್ರಿಸ್ಟಲ್ಗಳ ಮಧ್ಯದ ಸ್ಪೇಸ್ ಹೆಚ್ಚಾಗಿ ಕೆಲ ಬಣ್ಣಗಳ ಪ್ರತಿಫಲಿತವಾದರೆ, ಚರ್ಮವನ್ನು ಕಾಂಟ್ರಾಕ್ಟ್ ಮಾಡೋದರಿಂದ ಸ್ಪೇಸ್ ಕಡಿಮೆ ಆಗಿ ಬೇರೆ ಬಣ್ಣಗಳು ಪ್ರತಿಫಲಿತವಾಗ್ತವೆ. ಊಸರವಳ್ಳಿ ರಿಲ್ಯಾಕ್ಸ್ ಆಗಿದ್ದಾಗ ನೀಲಿ ಮತ್ತು ಹಸಿರು ಬಣ್ಣವನ್ನು ಪ್ರತಿಫಲಿಸಿದರೆ, ಇವು ಉದ್ರೇಕಗೊಂಡಾಗ ಹಳದಿ ಮತ್ತು ಕೆಂಪು ಬಣ್ಣವನ್ನು ಪ್ರತಿಫಲಿಸುತ್ತೆ. ಒಟ್ಟಾರೆ ವಾತಾವರಣದ ತಾಪಮಾನ ಹಾಗೂ ಊಸರವಳ್ಳಿಯ ಭಾವನಾತ್ಮಕ ಸ್ಥಿತಿಯನ್ನು ಅವಲಂಬಿಸಿ ನರಮಂಡಲದಿಂದ ಬರುವ ಸಂದೇಶದಿಂದ ಕ್ರೊಮೆಟೋಫೋರ್ನ ಪಿಗ್ಮೆಂಟ್ಗಳು ಹಾಗೂ ಇರಿಡೋಫೋರ್ನ ನ್ಯಾನೋಕ್ರಿಸ್ಟಲ್ಗಳ ಸಂಕೀರ್ಣ ಪ್ರಕ್ರಿಯೆಯಿಂದ ಊಸರವಳ್ಳಿಯ ಬಣ್ಣ ಬದಲಾಗುತ್ತೆ. ಊಸರವಳ್ಳಿಗಳು ವಾತಾವರಣಕ್ಕೆ ಹೊಂದಿಕೊಂಡು ಶತ್ರುಗಳಿಂದ ಬಚಾವಾಗೋದಕ್ಕೆ ಬಣ್ಣ ಬದಲಾಯಿಸ್ತವೆ ಅಂತ ಹಿಂದೆ ತಿಳಿಯಲಾಗಿತ್ತು. ಆದರೆ ಈ ಪರಿಕಲ್ಪನೆ ಈಗ ಬಹುತೇಕ ಅಲ್ಲಗಳೆಯಲ್ಪಟ್ಟಿದೆ. ಇವು ಮುಖ್ಯವಾಗಿ ಸಂವಹನಕ್ಕೆ, ತನ್ನ ದೇಹದ ಟೆಂಪ್ರೇಚರನ್ನು ನಿಯಂತ್ರಿಸಿಕೊಳ್ಳೋದಕ್ಕೆ ಹಾಗೂ ಭಾವನೆಗಳಿಗೆ ತಕ್ಕಂತೆ ಬಣ್ಣ ಬದಲಾಯಿಸ್ತವೆ ಅನ್ನೋದು ಸಿದ್ಧ ಆಗಿದೆ. ಸ್ನೇಹಿತರೆ, ಇದು ಊಸರವಳ್ಳಿ ಏಕೆ ಮತ್ತು ಹೇಗೆ ಬಣ್ಣ ಬದಲಾಯಿಸುತ್ತೆ.
ಅನ್ನೋದ್ರ ಬಗ್ಗೆ ಮಾಹಿತಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಇದುವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಅಂತ ಕೋರ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.